ನಾವು ನೋಡ್ಕೊಂಡ್ರೆ ಅಲ್ಲ, ನಮ್ಮ ಜೀವನದಲ್ಲಿ ಅನೇಕ ಪ್ರಗತಿಗಳನ್ನ ನಾವು ಸಾಧಿಸಬಹುದು. ಮೊದಲನೇದಾಗಿ ಸ್ವಚ್ಛತೆ ಆರೋಗ್ಯಕ್ಕೆ ತುಂಬಾ, ಹೇಗೆ ನಾವು ಹೇಳಿದ್ವಲ್ಲ, ಆಹಾರ ಎಷ್ಟು ಇಂಪಾರ್ಟೆಂಟು ಹಾಗೆ ಸ್ವಚ್ಛತೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಸ್ವಚ್ಛತೆ ಅಂದಾಗ ನಾವು ಯಾವಾಗ ಸ್ವಚ್ಛವಾಗಿರ್ತೇವೋ ನಮ್ಮಲ್ಲಿ ಯಾವುದೇ ತರದ ರೋಗ ರುಜಿನಗಳು ಬರೋದಿಲ್ಲ, ಆರೋಗ್ಯಕರವಾಗಿರ್ತೀವಿ ಅಂತ ಹೇಳಿದ್ರು. ಸೊ ರೋಗ ರುಜಿನಗಳು ಬರ್ಬೇಕು ಅಂದ್ರೆ ನಮ್ಮಲ್ಲಿ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಬಂದ್ರೆ ಅಷ್ಟೇ ನಮ್ಮಲ್ಲಿ ರೋಗಗಳು ಉಂಟಾಗುತ್ತೆ. ಇರ್ಬೋದು ಬ್ಯಾಕ್ಟೀರಿಯಾ, ವೈರಸ್. ಕೇಳಿದ್ರೆ ಇದ್ರ ಬಗ್ಗೆ ಎಲ್ಲ, ಸೂಕ್ಷ್ಮಾಣು ಜೀವಿಗಳ ಬಗ್ಗೆ? ಹಾ, ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ನಮ್ಮ ದೇಹದ ಒಳಗೆ ನಾವು ಸ್ವಚ್ಛ ಇಲ್ಲ ಅಂದ್ರೆ ಈ ಸೂಕ್ಷ್ಮಾಣು ಜೀವಿಗಳು ನಮಗೆ ಅಟ್ಯಾಕ್ ಮಾಡ್ಬಿಟ್ಟು ನಮ್ಗೆ ಕೆಲವೊಂದು ರೋಗಗಳನ್ನ ಕೊಡುತ್ತೆ. ಸೊ ಈ ಸೂಕ್ಷ್ಮಾಣುಗಳು ಜೀವಿ ಇರ್ಬೋದು ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಫಂಗಸ್ ಅಥವಾ ಕೆಲವೊಂದು ಪ್ಯಾರಾಸೈಟ್ಗಳು. ಸೊ ಇವೆಲ್ಲ ನಮ್ಮ ಜೀವ ನಮ್ಮ ದೇಹದಲ್ಲಿ ಸೇರ್ಕೊಂಡು ಇದು ಏನು ಕಿತಾಪತಿ ಮಾಡುತ್ತೆ. ಇದರಿಂದ ನಮಗೆ ಆರೋಗ್ಯದಲ್ಲಿ ಹಾನಿಕರ ಉಂಟಾಗುತ್ತೆ ಅಥವಾ ಯಾವ್ದಾರೊಂದು ಕಾಯಿಲೆ ಬರುತ್ತೆ. ಸೊ ಅದಲ್ಲದೆ ಸ್ವಚ್ಛವಾಗಿರೋದ್ರಿಂದ ನಾನು ಹೇಳಿದ್ನಲ್ಲ, ಒಬ್ರಿಂದ ಇನ್ನೊಬ್ರಿಗೆ ಒಳ್ಳೆಯ ಏನು ಕಮ್ಯುನಿಕೇಶನ್ ಅಥವಾ ಒಬ್ರಿಂದ ಒಬ್ರು ನಾವು ಏನು ಅವ್ರ ಜೊತೆ ಮಿಂಗಲ್ ಆಗ್ಲಿಕ್ಕಾಗ್ಲಿ, ಸೇರ್ಕೊಳ್ಳೋದಕ್ಕಾಗ್ಲಿ, ಅಥವಾ ಒಳ್ಳೆಯ ರೀತಿಯ ಜೀವನ ಶೈಲಿಯನ್ನ ನಡೆಸಲಿಕ್ಕೆ ಇದು ತುಂಬಾ ಆ ಉಪಯೋಗವಾಗುತ್ತೆ. ಈಗ ಸ್ವಚ್ಛತೆ ಅಂದ್ರೆ ಏನೇನೆಲ್ಲ ಬಂತು? ಏನೆಲ್ಲ ಸ್ವಚ್ಛತೆ? ನಾವು ಬೆಳಿಗ್ಗೆ ಎದ್ದಾಗಿಂದ ಯಾವ ರೀತಿ ಎಲ್ಲ ಸ್ವಚ್ಛತೆಯನ್ನ ಮಾಡ್ಕೊಂತೀವಿ? ಫಸ್ಟ್ ಎದ್ದಿದ್ದೆ ಏನ್ ಮಾಡ್ತೀವಿ? ಹಲ್ಲುಜ್ತೀವಿ. ಹಲ್ಲುಜ್ಜೋಕ್ಕಿಂತ ಮುಂಚೆ ಎದ್ದಿದ್ದೆ ನಮ್ಮ ಮಲಗಿದೋ ಬೆಡ್ಗಳನ್ನ ಚೆನ್ನಾಗಿ ಬೆಡ್ಶೀಟ್ ಎಲ್ಲ ಮಡ್ಚಿ, ನೀವ್ ಮಡ್ಚ್ತೀರಾ ಅಮ್ಮ ಮಡ್ಚ್ತಾರ? ಅಮ್ಮ ಮಡಚ್ತಾರೆ. ಯಾಕೆ? ಮುಂದೊಂದಿನ ನೀವು ಆ ಸ್ವಚ್ಛತೆಯನ್ನ ಅಭ್ಯಾಸ ಮಾಡ್ಬೇಕು ಅಂತ ಅಲ್ವಾ? ಸೊ ಅಮ್ಮ ಮಡ್ಚಿರ್ತಾರೆ, ಅಥವಾ ನಿಮ್ಗಾದ್ರೆ ನೀವೇ ಮಡ್ಚಿಡ್ಬೇಕು. ಸೊ ನಿಮ್ಮ ಹಾಸಿಗೆಗಳನ್ನ ಮಡ್ಚಿ ಮಡ್ಚಿಟ್ಟು ಆಮೇಲೆ ಹಲ್ಲುಜ್ಲಿಕ್ಕೆ ಹೋಗ್ತೀರಾ ಅಲ್ವಾ? ಹಲ್ಲುಜ್ತೀರಾ? ಹಾ, ಈಗ ಎಲ್ಲರದ್ದು ಹಲ್ಲಿನ ತಪಾಸಣೆ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಹಲ್ಲುಜ್ತೀರಾ ಅಂತ. ಸೊ ಬೆಳಿಗ್ಗೆ ಪ್ರತಿದಿನ ತಪ್ಪದೆ ಹಲ್ಲುಜ್ಬೇಕು. ಯಾಕೆ ಹಲ್ಲುಜ್ಬೇಕು? ರಾತ್ರಿ ಎಲ್ಲ ನೀವು ಊಟ ಮಾಡಿ, ರಾತ್ರಿಯಲ್ಲಿ ನೀವು ಊಟ ಮಾಡಿರೋದು ಅಥವಾ ದಿನದಲ್ಲಿ ನೀವು ಊಟ ಮಾಡಿರುವಂತದ್ದು ಎಲ್ಲ ಬಾಯಿಗೆಲ್ಲ ಸಿಕ್ಕಾಕೊಂಡಿರುತ್ತೆ ಅಲ್ವಾ? ಎಲ್ಲನೂ ನೀವು ಆ ಮುಕ್ಕಳಿಸಿದಾಗ, ಬಾಯಿ ಮುಕ್ಕಳಿಸಿದಾಗ ಹೋಗಿರೋದಿಲ್ಲ. ಅದಕ್ಕೆ ನಾವು ರಾತ್ರಿ ಮಲಗೋಕ್ಕಿಂತ ಮುಂಚೆನೂ ಬಾಯಿ ಮುಕ್ಕಳಿಸಿ ಮಲಗ್ಬೇಕು. ಸೊ ಒಂದೊಂದು ಕೆಲವೊಂದು ಪ ಪದಾರ್ಥಗಳು ಬಾಯಲ್ಲೇ ಉಳ್ಕೊಂಡಿದೆ ಅಂದ್ರೆ ಸೊ ರಾತ್ರಿ ಏನ್ ಮಾಡುತ್ತೆ? ಎಲ್ಲ ಸೂಕ್ಷ್ಮಾಣು ಜೀವಿಗಳು ಒಂದಕ್ಕೊಂದು ಫೈಟಿಂಗ್ ಆಡ್ತಾರೆ, ಒಂದೊಂದೊಂದು ಒಂದಕ್ಕೊಂದು ಫ್ರೆಂಡ್ಶಿಪ್ ಮಾಡ್ಕೊಂತಾರೆ. ಮುಂದೆ ಏನಾಗುತ್ತೆ? ಹಲ್ಲಿನ ಮೇಲೆ ಅವರ ಫ್ರೆಂಡ್ಶಿಪ್ ನ ಬಿಟ್ಟು ಹೋಗ್ತಾರೆ. ಶುಚಿಯಾದ ವಸ್ತ್ರಗಳನ್ನ, ಅಂದ್ರೆ ನೀವು ಶಾಲೆಗೆ ಬರ್ತೀರಾ ಅಂದ್ರೆ ಯೂನಿಫಾರ್ಮ್ ಹಾಕೊಂಡ್ ಬರ್ತಿದ್ದೀನಿ ಬರ್ತೀರಾ. ಸೊ ನೀವು ಯೂನಿಫಾರ್ಮ್ ಏನಾದ್ರು ಗಲೀಜಾಗಿರೋದನ್ನ ಹಾಕೊಂಡ್ ಬಂದ್ರೆ ಏನ್ ಮಾಡ್ತಾರೆ ಕ್ಲಾಸ್ ಅಲ್ಲಿ ಟೀಚರ್? ಬೈತಾರೆ ಅಲ್ವಾ? ಹಾ, ಯಾಕೆ? ಆ ಎಲ್ಲಾ ಕೊಳೆಗಳಲ್ಲಿ ಕೂಡ ಜರ್ಮ್ಸ್ ಇರುತ್ತೆ. ಇದರಿಂದ ಕೂಡ ಒಬ್ರಿಂದ ಒಬ್ರಿಗೆ ರೋಗಗಳು ಹರಡುವಂತ ಸಾಧ್ಯತೆ ಇರುತ್ತೆ. ಸೊ ಇದು ಬೆಳಗಿಂದ ನೀವು ಇಷ್ಟು ರೆಡಿಯಾಗಿ ಬರ್ತೀರಾ. ನೀವು ಚೆನ್ನಾಗಿ ರೆಡಿಯಾಗಿ ಬಂದ್ರೆ ಎಷ್ಟು ಕ್ಲೀನ್ ಆಗಿ ನೀಟಾಗಿ ಸುಂದರವಾಗಿ ಕಾಣಿಸ್ತೀರಾ ಅಲ್ವಾ? ಸೊ ಸ್ವಚ್ಛತೆ ಇನ್ನೊಂದು ರೂಪನೇ ಸುಂದರತ್ವ ಅಲ್ವಾ? ನೀವು ಎಷ್ಟು ಸ್ವಚ್ಛವಾಗಿರ್ತೀರೋ ಅಷ್ಟು ಸುಂದರವಾಗಿ ಕಾಣಿಸ್ತೀರಾ. ನಿಮ್ ಗಲೀಜ್ ಗಲೀಜಾಗಿದ್ರೆ ಅಥವಾ ತಲೆ ಸರಿ ಬಾಚಿಲ್ಲ ಅಥವಾ ಕೂದಲೆಲ್ಲ ಹೊರಗಡೆ ಬಂದಿದೆ, ಯಾರಾದ್ರೂ ಚೆನ್ನಾಗ್ ಕಾಣ್ತಾರಾ? ಇಲ್ಲ. ನೀವೆಷ್ಟು ಸ್ವಚ್ಛವಾಗಿ ನಿಮ್ಮನ್ನ ನೀವು ನೋಡ್ಕೊಂತೀರೋ ಅಷ್ಟು ಸುಂದರವಾಗಿ ನೀವು ಕಾಣಿಸ್ತೀರಾ. ಇನ್ನು ಶೌಚಾಲಯಕ್ಕೆ ಹೋಗಿ ಬಳಸಿ ಬಂದ ಮೇಲೆ ನಿಮ್ಮ ಕೈಗಳನ್ನ ಚೆನ್ನಾಗಿ ಸೋಪಿನಿಂದ ತೊಳಿಬೇಕು ಅಲ್ವಾ? ನಿಮ್ಗೆ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ ಗೊತ್ತಾ? ಹೇಗೆ ಕೈ ತೊಳೆಯುವಂತ ಕ್ರಮ, ಐದು ಸ್ಟೆಪ್ಪಿನ ಕೈ ತೊಳೆಯುವಂತದ್ದು ಗೊತ್ತಾ? ಹಾ, palm to palm, back of the palm ಕೇಳಿದಿರಿ? ಹಾ, ಈ ರೀತಿಯಲ್ಲಿ ಕೈ ತೊಳಿಬೇಕು. ಪಾಮ್ ಟು ಪಾಮ್, ನಿಮ್ಮ ಎರಡು ಕೈ ಅಂಗೈಗಳಿಗೆ ಹೀಗೆ palm to palm, back of the palm, interlock, interlace, thumb of the finger, ಆಮೇಲೆ ವ್ರಿಸ್ಟ್. ಇದನ್ನೆಲ್ಲ ಈ ಭಾಗಗಳನ್ನ ಚೆನ್ನಾಗಿ ತಿಕ್ಕಿ ತೊಳೆಯುವಂತ ಇದಕ್ಕೆ five step of hand hygiene ಅಂತೆ. ಇದನ್ನ ನಾವು ಪ್ರತಿ ಸತಿನೂ ಶೌಚ ಶೌಚಾಲಯವನ್ನು ಬಳಸಿ ಬರುವಾಗಲೂ ಮತ್ತು ಪ್ರತಿ ಸತಿ ಊಟ ಮಾಡಲು ಕುತ್ಕೊಳ್ಳೋಕ್ಕಿಂತ ಮುಂಚೆ ನಾವು ಆ ಈ ಪ್ರ ಇದು ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ ನ ನಾವು ಬಳಸಬೇಕು. ಹಾ, ಸೊ ನೀವು ಯಾವಾಗ ಯಾವಾಗ್ಲೇ ನೀವು ಶೌಚಾಲಯಕ್ಕೆ ಹೋಗ್ಲಿ, ಶಾಲೆಯಲ್ಲಾಗ್ಲಿ ಮನೆಯಲ್ಲಾಗ್ಲಿ, ಶೌಚಾಲಯದಿಂದ ಬಂದ ತಕ್ಷಣ ಕೈಗಳನ್ನ ತೊಳಿಬೇಕು, ಆಯ್ತಾ? ಸೊ ನಿಮ್ಮ ಹತ್ರ ಎಲ್ಲಿ ನೀವು ಕೈ ತೊಳೆಯುವಂತ ಜಾಗ ಉಂಟು ಅಲ್ಲಿ ಹೋಗಿ ಕೈ ಮತ್ತೆ ಕಾಲು ಕೂಡ ಕಾಲು ಕೂಡ ಯಾಕಂದ್ರೆ ನೀವು ಹೋಗಿರ್ತೀರಾ, ಸೊ ಬರುವಾಗ ಅಷ್ಟೇ ನೀವು ಏನು ಸೂಕ್ಷ್ಮಾಣು ಜೀವಿಗಳನ್ನ ಹೊರಗಡೆ ತಗೊಂಡ್ಬರ್ತೀರಾ ಅಲ್ವಾ? ಕೈ ಮತ್ತೆ ಕಾಲುಗಳನ್ನ ತೊಳಿಬೇಕು. ಹಾ, ಮತ್ತೆ ಈಗ ಊಟದ ಮುಂಚೆ ಊಟದ ನಂತರ ಹಾ ಕೈಗಳನ್ನ ತೊಳಿಬೇಕು. ಹಾ, ಆಯ್ತು. ಮತ್ತೆ ಹ ನಿಮ್ಮಲ್ಲಿ ಹೊಟ್ಟೆ ನೋವು ಬರುತ್ತಾ? ಅಬ್ಸೆಂಟ್ ಆಗಿದ್ದುಂಟಾ ಹೊಟ್ಟೆ ನೋವು ಅಂತ? ಹಾ, ಅಥವಾ ನಿಮ್ಮ ಅಪ್ಪ ಅಮ್ಮ ಯಾವಾಗಾದ್ರೂ ಬೈದಿದ್ದುಂಟಾ ಒಂಚೂರು ಊಟನೇ ಮಾಡೋದಿಲ್ಲ ಯಾಕೆ? ಯಾವ ಟೈಮಲ್ಲಿ ಅದು? ಜಂತು ಹುಳು ಆದಾಗ ಹೆಚ್ಚಿನದಾಗಿ, ಅಂದ್ರೆ ಪ್ರತಿ ಸತಿನೂ ಇದೇ ಕಾರಣ ಅಲ್ಲ, ಹೆಚ್ಚಿನದಾಗಿ ಮಕ್ಕಳು ಊಟ ಮಾಡ್ತಾ ಇಲ್ಲ ಅಥವಾ ನೀವು ಊಟ ಮಾಡ್ತಿಲ್ಲ ಅಂತ ಅಮ್ಮ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ರೆ ಅಥವಾ ಡಾಕ್ಟರ್ ಹತ್ರ ಹೋಗ್ತಾ ಇದ್ರೆ ಅದಕ್ಕೊಂದು ಕಾರಣ ಇರ್ಬೋದು ಜಂತು ಹುಳು. ಮಕ್ಕಳಲ್ಲೇ ಆ ತೊಂದ್ರೆ ಬರುತ್ತೆ. ಅಥವಾ ಹಿಂದ್ಗಡೆ ಕೆರೆತ ಆಗುವಂತದ್ದು, ಗುಳುಗುಳು ಆಗುವಂತದ್ದು ನೋಡಿದೀರಾ, ಕೇಳಿದೀರಾ? ಹ್ಮ್ ಅದು ಚಿಕ್ಕ ಮಕ್ಕಳಲ್ಲಿ ಸಾಮಾನ್ಯ. ಅದೇನಾಗುತ್ತೆ, ನೀವು ಯಾವಾಗ ನೀವು ಹಿಂದ್ಗಡೆ ಭಾಗದಲ್ಲಿ ಕೆರ್ಕೊಂತೀರಾ, ಅದು ಏನು ಜಂತು ಹುಳು ಆ ಗುದದ್ವಾರದಿಂದ ಹೊರಗಡೆನೆ ಮೊಟ್ಟೆಗಳನ್ನಿಡುತ್ತೆ. ಸೊ ನೀವು ಯಾವಾಗ ಕೆರ್ಕೊಂತೀರಾ, ಯಾವಾಗ ಆ ಆಮೇಲೆ ಕೈಯೆಲ್ಲ ಸರಿಯಾಗಿ ತೊಳೆಯೋದಿಲ್ವೋ ಅದು ಆ ಮೊಟ್ಟೆಗಳು ನಿಮ್ಮ ಕೈಯಿಂದನೇ ಬೇರೆ ಜಾಗಕ್ಕೆ ಹರಡುತ್ತೆ.
ಆಯ್ತಾ? ಆಮೇಲೆ ನೀವು ಊಟ ಮಾಡ್ಬೇಕಾದ್ರೂ ಕೂಡ ಸರಿಯಾಗಿ ಕೈ ತೊಳೆದೆ ಊಟ ಮಾಡದೇ ಇದ್ರೆ ಅದೇ ಮೊಟ್ಟೆಗಳು ನಿಮ್ಮ ಕೈಯಿಂದನೇ ಹೊಟ್ಟೆಗೆ ಹೋಗುತ್ತೆ, ಮತ್ತೆ ಹೊಟ್ಟೆಲಿ ಹೋಗಿ ಆ ಮೊಟ್ಟೆಗಳು ಒಡೆಯುತ್ತೆ. ಸೊ ಇದು ಒಂದು ಸೈಕಲ್, ಆಯ್ತಾ? ಜಂತು ಹುಳುವಿನ ಸೈಕಲ್ ಅಂದ್ರೆ ನಮ್ಮ ಕೈಯಿಂದನೇ ನಾವು ಜಂತು ಹುಳುಗಳನ್ನ ಬೆಳೆಸ್ತೀವಿ ಅಲ್ವಾ? ಸೊ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ಹೇಳಿದ್ದು, ಪ್ರತಿ ಸತಿನೂ ಶೌಚಾಲಯಗಳನ್ನ ಬಳಸಿ ಬಂದಾಗ ಅಥವಾ ಆಹಾರವನ್ನ ಅಂದ್ರೆ ಊಟ ಮಾಡ್ಲಿಕ್ಕೆ ಕೂರೋಕ್ಕಿಂತ ಮುಂಚೆ ನೀವು ಚೆನ್ನಾಗಿ ಕೈಗಳನ್ನ ಸೋಪಿನಿಂದ ತೊಳೆದ್ರೆ ಏನಾಗುತ್ತೆ, ಈ ಸೈಕಲ್ ನ ನೀವು ಕಟ್ ಮಾಡ್ದಂಗೆ ಅಥವಾ ಈ ಚಕ್ರ ಏನ್ ಅವರ ಜೀವನ ಚಕ್ರವನ್ನು ಉಂಟಲ್ಲ ಅದನ್ನ ನೀವು ಕಟ್ ಮಾಡ್ದಂಗೆ, ಮತ್ತೆ ನೀವು ನಿಮ್ಮಲ್ಲಿ ಕೂಡ ಆರೋಗ್ಯ ಇರುತ್ತೆ. ಅಂದ್ರೆ ಹೊಟ್ಟೆ ನೋವಾಗ್ಲಿ ಅಥವಾ ಹಸುವಾಗಲ್ಲ ಅನ್ನೋ ಆ ತರದ್ದೆಲ್ಲ ಇರೋದಿಲ್ಲ. ಸೊ ಇದು ಇನ್ನೊಂದು ಭಾಗದ ಸ್ವಚ್ಛತೆ. ಸೊ ಮೂರನೇದಾಗಿ ಎಕ್ಸ್ಟರ್ನಲ್ ಅಂದ್ರೆ ಹೊರಗಡೆಯಿಂದ ನೀವು ನಾ ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಎಲ್ಲ ಫಸ್ಟ್. ಸೊ ನೀವು ಏನು ಆ ಉಗುರುಗಳನ್ನ ಕಟ್ ಮಾಡುವಂತದ್ದು ಇದನ್ನು ಬಂತು ಸ್ವಚ್ಛತೆಗೆ, ಆಯ್ತಾ? ಉಗುರುಗಳನ್ನ ಕಟ್ ಮಾಡೋದು, ಚೆನ್ನಾಗಿ ಬಾಚ್ಕೊಳ್ಳೋದು, ಎಣ್ಣೆ ಹಚ್ಚಿ ಚೆನ್ನಾಗಿ ನೀಟಾಗಿ ಬಾಚ್ಕೊಳ್ಳೋದು ಅಲ್ವಾ, ಇವೆಲ್ಲ. ಮತ್ತೆ ಶುಚಿಯಾದ ಬಟ್ಟೆಗಳನ್ನ ಉಡುಪುಗಳನ್ನ ಹಾಕುವಂಥದ್ದು, ಇವೆಲ್ಲ ಸ್ವಚ್ಛತೆಯ ಒಂದು ಭಾಗ. ಯಾವಾಗ ನೀವು ಒಂದು ಸ್ವಚ್ಛತೆಯ ಜೀವನ ಶೈಲಿನ ನೀವು ಆ ಏನು ಅಳವಡಿಸ್ಕೊಂತೀರಾ, ಸೊ ನೀವು ಆಟೋಮ್ಯಾಟಿಕ್ ಆಗಿ ನೀವೇ ಒಂದು ಸಿಸ್ಟಮ್ಯಾಟಿಕ್ ಅಂದ್ರೆ ನಿಮ್ಮನ್ನ ನೋಡಿದ ತಕ್ಷಣ ಓ ಎಷ್ಟು ಆಮ್, ಶ್ರದ್ಧೆಯಿಂದ ಇದೆ, ಎಷ್ಟು ಡಿಸಿಪ್ಲಿನ್ ಇದೆ ಈ ಮಕ್ಕಳಲ್ಲಿ ಅಂತ ಗೊತ್ತಾಗುತ್ತೆ. ಸೊ ಆದ್ರಿಂದ ನಿಮ್ಮಲ್ಲಿ ಹೇಳೋದೇನಂದ್ರೆ ಪ್ರತಿಯೊಬ್ರು ನಾ ಈಗ ಹೇಳಿದ್ನಲ್ಲ ಕೆಲವೊಂದನ್ನ ಎಲ್ಲ ಸ್ವಚ್ಛತೆ ಯಾವ್ಯಾವ ರೀತಿಯ ಸ್ವಚ್ಛತೆಯನ್ನ ಮಾಡ್ಕೋಬೇಕು ಅದನ್ನೆಲ್ಲ ನಿಮ್ ಜೀವನದಲ್ಲಿ ನೀವು ಅಳವಡಿಸ್ಕೋಬೇಕು. ಹಾ, ಸೊ ಒಮ್ಮೆ ನೀವು ಸ್ವಚ್ಛವಾಗಿದ್ರೆ ಇನ್ನೊಬ್ರು ಸ್ವಚ್ಛ ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ಲಿಕ್ಕಾಗತ್ತೆ. ಅವ್ರಿಗೆ ಟೀಸ್ ಮಾಡೋದಲ್ಲ ಅಥವಾ ಅವ್ರಿಗೆ ತಮಾಷೆ ಮಾಡೋದಲ್ಲ, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಹೇಳುವಂಥದ್ದು. ಯಾರು ನೀವು ಸ್ವಚ್ಛ ಇದ್ರೆ ನೀವು ಇನ್ನೊಬ್ರಿಗೂ ಹೇಳಲಿಕ್ಕಾಗತ್ತೆ. ಸೊ ಇದೊಂದು ಕೆಲವೊಂದು ಸ್ವಚ್ಛತೆಯ ಬಗ್ಗೆ ಮಾಹಿತಿಯನ್ನ ಹೇಳ್ತಾ ಒಂದೆರಡು ಮಾತನ್ನ ಮುಗಿಸ್ತೀನಿ.